ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವರು ಹಾಗೂ ಹೊಳೆನರಸೀಪುರ ಕ್ಷೇತ್ರದ ಶಾಸಕರು ಎಚ್. ಡಿ ರೇವಣ್ಣ ಅವರಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ರಾಜ್ಯ ಸರ್ಕಾರ ರೈತರಿಗೆ ಅನಾನುಕೂಲ ಮಾಡುತ್ತಿರುವ ಹಾಗೂ ಪ್ರತಿದಿನ ವಿದ್ಯುತ್ ಕಡಿತ ಹೆಚ್ಚು ಮಾಡುತ್ತಾ ಬಂದಿರುತ್ತದೆ. ಬೇಸಿಗೆಯಾದ ಕಾರಣ ದನಕರುಗಳಿಗೆ ನೀರಿನ ದಾವೆ ಹೆಚ್ಚಾಗಿದೆ ಎಂದು ಪತ್ರಿಕಾಗೋಷ್ಠಿ ಮೂಲಕ ರಾಜ್ಯ ಸರ್ಕಾರಕ್ಕೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ರೈತರಿಗೆ ಕೊಡುವಂತೆ ಮನವಿ ಮಾಡಿದರು.
ಅವ್ರನ್ನೇ ಕೇಳಿ, ಈಗಿರೋ MLA ಯಾಕೆ ಪಾಪ ಅವ್ರನ್ನೆಲ್ಲ ಅವ್ರನ್ನೇ ಕೇಳಿ ಸರ್, 7 ಜನದ ಮೇಲೆ ಯಾಕೆ ಗದಪ್ರ ಮಾಡೋಕ್ಕೆ ಹೋಗ್ಬೇಕಾಯ್ತು? ಯಾ ಬುಕ್ ಐತಲ್ಲಪ್ಪ ನನ್ನ ಕಾರಲ್ಲಿ ನೋಡೆ, ಕಳಿಸಿ.
ಇದುವರೆಗೂ
ಬಂತ ಎಲ್ಲರಿಗೂ ಕೊಡ್ರ. ಏ ಬೇರೆ ಕೊಡ ಒಂದು ಸ್ವಲ್ಪ. ಅರಸೀಕೆರೆ ಗೊತ್ತಿಲ್ಲ, ಅರಸೀಕೆರೆ ನನಗೆ ಗೊತ್ತಿಲ್ಲ, ಇದು ಜಿಲ್ಲೆದು. ಇದು ಏ ತಡೆ, ಇದು ಅರಸೀಕೆರೆ, ಇದು ಕೂಡ ಅರಸೀಕೆರೆ ತಾಲೂಕಿನ ನನ್ನ ಹತ್ರ ಇದೆ, ನನಗೆ ಗೊತ್ತಿಲ್ಲ ಅದು. ಜಿಲ್ಲೆ ಕೂಡ ಇಲ್ಲಿ ಇವತ್ತು ಅವರು ಒಬ್ಬ ಸಾಮಾನ್ಯ ಇನ್ನು ಹುಡುಗ. ಇವತ್ತು ಕದಬಳ್ಳಿಯಿಂದ ಹಾಸನಕ್ಕೆ 24 ಫ್ಲೈಓವರ್ ಯಾರು ಮಾಡಿಕೊಟ್ಟರು? ಹಾಸನ ರೈಲ್ವೆ ಫ್ಲೈಓವರು 10 ವರ್ಷ ಹಂಗೆ ಬಿದ್ದಿತ್ತಾ?
ಕೈ ಪುಡಿ ನಮಗೆಲ್ಲ ಕೊಡಲೇ ಇಲ್ವಲ್ಲ ಸರ್ ನೀವು?
ಎಲ್ಲಿ ಇಲ್ಲೇ ಕೈ ಪುಡಿ ಐತೇನೋ?
ಇಲ್ಲಿ ಸರ್, ಅದು ಹಾಸನವ್ರಿಗೆ ಮಾತ್ರ ಸೀಮಿತ ಮಾಡಿಬಿಟ್ರೆ ಅದು.
ನಾವು ಇವನೇ ಅಲ್ಲ, ಇಲ್ಲಿ ತರಿಸಿದ್ದೀವಿ. ಹಾಂ, ಏ ಇಲ್ಲಿ ನಮ್ಮ ಕಾರಲ್ಲಿ ಇರ್ಬೇಕು ನೋಡು, ಕೈ ಪಿಡಿ ಕೊಡ್ತೀವಿ ಇಲ್ಲೇ ನಿಮಗೆ. ಇವತ್ತು ಇಲ್ಲೇ ಕಾರಲ್ಲಿ ಐತೆ ಕೈ ಪಿಡಿ.
ಸರ್, ಈಗ ಇದು.
ಆಮೇಲೆ ಅದಾಯ್ತಾ ಸರ್ ನಿಮಗೆ ಮೊನ್ನೆ ಗಡ್ಕರಿಯವ್ರು ಕರ್ಕೊಂಬಂದು ಪಾರ್ಲಿಮೆಂಟ್ ಮೆಂಬರ್ ಮಾಡಿಲ್ವ ಸರ್? ಎಷ್ಟು? ಆಮೇಲೆ ಕುಡಿಯೋ ನೀರು JJM ಅದು ಯಾರು ಮಾಡಿ ಸರ್? 4,500 ಕೋಟಿ ಅರಸೀಕೆರೆ ರೈಲ್ವೆ ಸ್ಟೇಷನ್ನು. ದೇವೇಗೌಡರು ಶಕ್ತಿ ಇರೋ ಹೊತ್ತಿಗೆ ನಾನಾಗಲಿ ಪ್ರಜ್ವಲ್ ಆಗಲಿ, ದೇವೇಗೌಡರದ್ದು ಒಂದು ಶಕ್ತಿ ನಮಗೆ. ದೇವೇಗೌಡರು ಶಕ್ತಿ ಇರೋ ಹೊತ್ತಿಗೆ ಅರಸೀಕೆರೆ ತಾಲೂಕು ಈ ಮಟ್ಟಕ್ಕೆ ಬಂತು. ದೇವೇಗೌಡರು ಶಕ್ತಿ ಇಲ್ಲದವ್ರು ಏನಂತೆ? ಕುಮಾರಣ್ಣ ಸರ್ಕಾರದಲ್ಲಿ ಎಷ್ಟು ಮಾಡಿಕೊಟ್ಟಿದ್ದೀನಿ ಈ ತಾಲೂಕಿಗೆ? ಎಷ್ಟು ಹೈಸ್ಕೂಲು, ಎಷ್ಟು ಕಾಲೇಜು? 60 ವರ್ಷದ Congress ಮಾಡ್ತಾ 1600 high school, 750 PU college, 250 first grade college. Arsikere first grade college ಮಾಡಿದ್ದು ಯಾವುದು ನಮ್ಮ ಕಾಲದಲ್ಲಿ? ಅವರೇನು MLA ಆಗಿರಲಿಲ್ಲ ಆಗ, ಬಸವರಾಜ್ ಇದ್ರೇನು? ನಾವು ಕುಮಾರಣ್ಣ ಮುಖ್ಯಮಂತ್ರಿ ಇದ್ರಾಗ ಬಾಣವರದ್ದು ಅವರೇ ಮಾಡಿದ್ದು, ಹಿರಿಸೇವೆ ಅವರೇ ಮಾಡಿದ್ದು.
ಹೌದು ಹೌದು. ಒಂದು ಸರ್ ಹೇಳಿದ್ರು.
ಇವು PU college ಎಷ್ಟು?
ಇಂಜಿನಿಯರ್ ಕಾಲೇಜ್ ಅವಾಗಲೇ ಆಯಿತು.
ನಾವು ಇಂಜಿನಿಯರಿಂಗ್ ಕಾಲೇಜು ಕುಮಾರಣ್ಣಂತವ, ಕುಮಾರಣ್ಣ ಇವು ಅಧಿಕಾರಿಗಳು ಆಗಲ್ಲ ಅಂತ ಕೂತಿದ್ರು ಮಾಡೋಕ್ಕೆ.
ಹಾಂ, ಮಿನಿ ವಿಧಾನಸೌಧ ಯಾರಪ್ಪ? ಎಷ್ಟು ಅರಸೀಕೆರೆ ಕೆಲಸ ಕೊಟ್ಟಿದ್ದೀವಿ ಅಂತ. ಕಾಂಟ್ರಾಕ್ಟ್ ಬಗ್ಗೆ ಮಾತಾಡೋಕೆ ಬಿಡು, ನಮಗೆ ಆ ಪಾಪ ಪುಣ್ಯ ಹೊತ್ಕೊಳ್ಳಿ.
ಇಲ್ಲ ಸರ್, ಅವ್ರು ಹೇಳ್ತಾ ಇರೋದು ಆ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಶಿವಲಿಂಗೇಗೌಡರು ಅಂತ.
ಯಾರು
ಸ್ನೇಹಿತರು, ನಿಮ್ಮ ಮಾಜಿ ಸ್ನೇಹಿತರು.
ಸರ್? ಅವರು ಸರ್ ಯಾರೋ ಕಾಂಟ್ರಾಕ್ಟ್, ಅದು ನೀವು ಶಿವಲಿಂಗೇಗೌಡರ ಕಾಂಟ್ರಾಕ್ಟ್ ಅಂತ ಇಂಜಿನಿಯರ್ ಕಾಲೇಜು.
ವಿಧಾನಸೌಧ.
ಮಿನಿ ವಿಧಾನಸೌಧ ಒಂದು ಧನ್ಯವಾದ ಹೇಳ್ಬೇಕಾಗ್ತದೆ. ಲಾಠಿ ಕೊಡಿಸ್ಬಿಟ್ಟಿದ್ರಲ್ಲ ಅದಕ್ಕೀಗ.
MP ಚುನಾವಣೆ ಬಗ್ಗೆ ನೀವು ಮಾತಾಡ್ತಾನೆ ಇಲ್ವಲ್ಲ?
MP ಚುನಾವಣೆ.